ತುಮಕೂರಿನ ಕ್ಯಾತ್ಸಂದ್ರ ಮೈದಾಳ ರಸ್ತೆಯಲ್ಲಿರುವ ಡಿ. ದೇವರಾಜ ಅರಸು ಹಿಂದುಳಿದ ವರ್ಗಗಳ ಸ್ನಾತಕೋತ್ತರ ಮಹಿಳಾ ವಿದ್ಯಾರ್ಥಿ ನಿಲಯಕ್ಕೆ ಗೃಹ ಸಚಿವರು ದಿಢೀರ್ ಭೇಟಿ ನೀಡಿ ನಿಲಯದ ಮೂಲಭೂತ ಸೌಕರ್ಯಗಳ ಪರಿಶೀಲನೆ ನಡೆಸಿದರು. ಅವರು ವಿದ್ಯಾರ್ಥಿನಿಯರಿಗೆ ಲಭ್ಯವಿರುವ ಊಟದ ವ್ಯವಸ್ಥೆ, ಶೌಚಾಲಯ, ಲೈಬ್ರರಿ, ಕಂಪ್ಯೂಟರ್ ವ್ಯವಸ್ಥೆ ಸೇರಿದಂತೆ ವಿವಿಧ ಸೌಲಭ್ಯಗಳನ್ನು ಪರಿಶೀಲಿಸಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸಲು ಅಗತ್ಯ ಪುಸ್ತಕಗಳನ್ನು ಒದಗಿಸಲಾಗಿದೆ ಎಂದು ತಿಳಿಸಿದರು. ಇನ್ನು ಹೆಚ್ಚಿನ ಸೌಕರ್ಯಗಳನ್ನು ಶೀಘ್ರದಲ್ಲಿ ಕಲ್ಪಿಸಲಾಗುವುದೆಂದರು.
ಟೌನ್ನಲ್ಲಿ ಐವತ್ತೆಂಟು ಹಾಸ್ಟೆಲ್ಸ್ ಇದೆ. ಸೋಷಿಯಲ್ ವೆಲ್ಫೇರ್ದು ಹದಿನೆಂಟಿದೆ, ಬಿ ಬಿ ಸಿ ಎಮ್ದು ಇಪ್ಪತ್ತ್ಮೂರಿದೆ, ಎಸ್ ಟಿ ಸಮುದಾಯಕ್ಕೆ ಸೇರಿದ ಐದಿದೆ, ಮೈನಾರಿಟಿ ಹನ್ನೆರಡಿದೆ. ಒಟ್ಟು ಐವತ್ತೆಂಟು ಹಾಸ್ಟೆಲ್ಸ್ ಇದ್ದಾವೆ. ಅದರಲ್ಲಿ ಎಂಟು ಸಾವಿರದ ಮುನ್ನೂರ ಮೂವತ್ತ್ಮೂರು ಸ್ಯಾಂಕ್ಷನ್ ಇಂಟೇಕ್ ಇದ್ದರೆ ಹತ್ತು ಸಾವಿರದ ಐನೂರ ಐವತ್ನಾಲ್ಕು ಅಡ್ಮಿಟೆಡ್. ಹ್ಞೂ ವಿಪರೀತ ಡಿಮ್ಯಾಂಡು ಜಾಸ್ತಿ ಆಗಿಬಿಟ್ಟಿದೆ.
ಸಿಟಿ ಸಿಟಿ ಹೌದು ಸರ್.
ಹಾಂ, ಈ ಡಿಮ್ಯಾಂಡನ್ನು ನೋಡಿಕೊಂಡು ನಾವು ಸರ್ಕಾರದಲ್ಲಿ ತುಮಕೂರು ಜಿಲ್ಲೆಗೆ ನಗರಕ್ಕೆ ಸಾರಿ ಆರು ಹೊಸ ಹಾಸ್ಟೆಲನ್ನು ಮಂಜೂರು ಮಾಡಿದ್ದಾರೆ. ಅವೆಲ್ಲ ಬಾಡಿಗೆ ಕಟ್ಟಡದಲ್ಲಿದ್ದಾವೆ. ಆರು ಈ ವರ್ಷದಿಂದ ಪ್ರಾರಂಭ ಆಗಿದೆ. ಅದಕ್ಕೆ ಬಿಲ್ಡಿಂಗ್ ಕೂಡ ಮಂಜೂರಾಗಿದೆ. ಅದನ್ನು ಪ್ರಕ್ರಿಯೆ ಕನ್ಸ್ಟ್ರಕ್ಷನ್ನು ಪ್ರಾರಂಭ ಆಗುತ್ತೆ. ಒಂದೊಂದು ಹಾಸ್ಟೆಲ್ಗೆ ನಾಲ್ಕೈದು ಕೋಟಿ ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ. ಅದು ಈ ಅಡಿಷನ್ ಇದೆಯಲ್ಲ ಆರು ಹಾಸ್ಟೆಲ್ಲು ಸುಮಾರು ಏಳ್ನೂರ ಐವತ್ತು ಮಕ್ಕಳಿಗೆ ಅಕಾಮಡೇಟ್ ಮಾಡೋಕ್ಕಾಗುತ್ತೆ. ಇಡೀ ಗೊತ್ತಿಲ್ಲ, ಅದರ ಬಗ್ಗೆ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ.
ಅದೆಲ್ಲ ಆದ್ಮೇಲೆ
ನಮ್ದೇನಿದ್ರು ಅಭಿವೃದ್ಧಿ ಕಡೆ ಗಮನ ಹರಿಸೋದು. ಎಲೆಕ್ಷನ್ ಮಾಡೋದೇ ಬೇರೆ, ಎಲೆಕ್ಷನ್ ಪ್ರೋಸೆಸ್ ಮಾಡೋದೇ ಬೇರೆ. ಅದೆಲ್ಲ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಇದೆ, ಅದು ಏನು ಮಾಡುತ್ತೆ ಅವ್ರು ಮಾಡ್ಕೊಳ್ತಾರೆ.
ಸರ್, ಮತ್ತೆ ನೀವು ಹೊಸದಾಗಿ ಶುರು ಮಾಡಿದ್ರಿ ಸರ್ ತುಮಕೂರಲ್ಲಿ ಜನಗಳನ್ನ ಹತ್ರ ಆಗೋದಕ್ಕೆ ಜನ ಜನ ಕಾರ್ಯಕ್ರಮನ ಜನಸ್ಪಂದನ ಕಾರ್ಯಕ್ರಮ ಕೆಲವೊಂದ್ ಕಡೆ ಅದು ನಿಲ್ತಾ ಇದೆ ಅನ್ನೋದು.
ಇಲ್ಲ, ಮಾಡೋಣ. ಅನೇಕ ಕಾರಣಗಳಿಂದ ಸೆಷನ್ ಬಂತು, ಆ ನಂತರ ಬೇರೆ ಬೇರೆ ಘಟನೆಗಳು ನಡೀತು, ಈ ರೀತಿ ಎಲ್ಲ ಸ್ವಲ್ಪ ಗೊಂದ್ ಇದು ಗೊಂದಲ ಆಗುತ್ತೆ. ಅಂಥ ಟೈಮಲ್ಲಿ ಸ್ವಲ್ಪ ಪೋಸ್ಟ್ಪೋನ್ ಆಗುತ್ತೆ, ಮಾಡ್ತೀವಿ, ತೊಂದರೆ ಇಲ್ಲ.
ಸರ್, ಹೇಮಾವ ಹೇಮಾವತಿ ವಿಚಾರದಲ್ಲಿ ಪಕ್ಷದ ಮುಖಂಡರ ಸಭೆಯನ್ನೇ ಕರೆದು ಆಗುತ್ತೆ ಸರ್.
ಅಲ್ಲ, ಅದಿನ್ನೂ ತೀರ್ಮಾನ ಆಗಿಲ್ಲ. ನಾನು ನಮ್ಮ ನೀರಾವರಿ ಸಚಿವರ ಗಮನಕ್ಕೆ ತಂದಿದ್ದೇನೆ. ಅವರಿಗೆ ಈ ರೀತಿ ಏನೋ ಘಟನೆ ಮೊನ್ನೆ ನಡೀತಲ್ಲ, ಅದ್ರ ಬಗ್ಗೆ ಅವ್ರಿಗೂ ಗೊತ್ತಿದೆ, ಅವರು ಮಾನಿಟರ್ ಮಾಡ್ಕೊಂಡಿದ್ದಾರೆ. ಅವರು ಸಮಯ ಕೊಟ್ಟು ನಾವು ಅವ್ರ ಜೊತೆ ಮಾತನಾಡಬೇಕು ಅಂತ ಇಷ್ಟಪಟ್ಟರೆ ಮಾತಾಡ್ತೀವಿ.
ನಾಳೆ ಸೋಮಣ್ಣ ಅವರು ಬರ್ತಾ ಸರ್, ಕೆನಾಲ್ ಕೆನಾಲ್ಗೆ ಹೋಗ್ತಾ
ವಿಸಿಟ್
ಹಾಂ, ಹೋಗ್ತಾರಂತೆ, ನನಗೂ ಗಮನದಲ್ಲಿದೆ, ಹೋಗ್ತಾರಂತೆ, ಹೋಗಿ ಬರಲಿ.
ಇದ್ದಾರೆ.
ಅವರು ಸಂಸದರಿದ್ದಾರೆ ನಮ್ಮ ಜಿಲ್ಲೆನಲ್ಲಿ, ಬರೀ ಕೇಂದ್ರದ ಸಚಿವರಲ್ಲ ಅವರು.
ಹ್ಮ್
Is our M P, so he has every right to go. ನಿನ್ನೆ ನಾನು ಅವ್ರನ್ನ ಭೇಟಿ ಮಾಡಿದ್ದೆ.
ಹ್ಮ್ ನಿಮಗೆ
ನಾನು ನಿನ್ನೆ ಅವ್ರ ಮನೆಗೆ ಹೋಗಿ ಸೌಜನ್ಯದ ಭೇಟಿ ಜೊತೆಗೆ ತಿಂಡಿ ತಿಂದಿದ್ದೀನಿ, ಆಯಿತಾ. ಆಮೇಲೆ ಭಾಳ ಮುಖ್ಯವಾಗಿ ನಾನು ಹೋಗಿದ್ದೆ ಅವ್ರ ಮನೆಗೆ, ತುಮಕೂರಿಗೆ ಒಂದು ಆರ್ಚ್ ಹಾಕಬೇಕು ಅಂತ.
ಹ್ಮ್
ಎಲ್ಲಿ ನಮ್ಮ ಟೋಲ್ ಬಿಟ್ಟು ಮುಂದಕ್ಕೆ ಬಂದರೆ ಒಂದು ಸ್ವಲ್ಪ ಆ ಬ್ರಿಡ್ಜ್ ಇದೆಯಲ್ಲ, ಓವರ್ ಬ್ರಿಡ್ಜ್ ಇದೆಯಲ್ಲ, ಆ ಅಂದಾಜು ಅಲ್ಲಿ ಅಲ್ಲಿ ಆರ್ಚು ಅಂದರೆ ದೊಡ್ಡ ಆರ್ಚು, ಸಣ್ಣ ಸುಮ್ಮನೆ ಒಂದು ಹಿಂಗೆ ಇದು ಮಾಡೋದಲ್ಲ, ದೊಡ್ಡ ಆರ್ಚು ಬರುತ್ತೆ.
ಹ್ಮ್ ಹ್ಮ್ ಅಲ್ಲಿಗೆ ಚೆನ್ನಾಗಿರುತ್ತೆ. ಹ್ಮ್
ಅದರಲ್ಲಿ ತುಮಕೂರು, ತುಮಕೂರಿಗೆ ಸ್ವಾಗತ ಅಂಥೇಳಿ ಹಾಕ್ತೀವಿ.
ಹ್ಮ್
ಯಾಕೆಂದರೆ ಈಗ ಏನಾಗಿದೆ ಅಂದರೆ, ನೀವು ಸ್ವಲ್ಪ ಸ್ವಲ್ಪ ಕಣ್ಮುಚ್ಕೊಂಡಿದ್ರೆ ಐದು ನಿಮಿಷದಲ್ಲಿ ಹೊರ್ಟೋಗಿರ್ತೀರ ತುಮಕೂರು ಬಿಟ್ಟು.
ಬೈಪಾಸ್ನ ಶಿರಾ ಕಡೆ.
ತುಮಕೂರು ಎಲ್ಲಿದೆ ಅಂತಲೇ ಗೊತ್ತಾಗಲ್ಲ. ನಾವೇ ಎಷ್ಟೋ ಸರಿ ನಾವು ಸ್ಟ್ರೈಟಾಗಿ ಹೋಗ್ಬಿಡ್ತೀವಿ ಒಂದೊಂದ್ಸತಿ ಚಿತ್ರದುರ್ಗಕ್ಕೆ ಅಲ್ಲಿ ಇಲ್ಲಿ ಹೋಗುವಾಗ.
ಹೌದು.
ಸ್ವಲ್ಪ ಹಿಂಗೆ ಕಣ್ಣು ಅಂಟ್ಕೊಂಡಿದ್ರೆ ಎಲ್ರಿ ಊ ತುಮಕೂರು ಹೋಗ್ಬಿಡ್ತಾ ಅಂತೀವಿ. ಆ ಪರಿಸ್ಥಿತಿ ಇದೆ. ಅದಕ್ಕೆ ನಾವು ಅಲ್ಲೊಂದು ಆರ್ಚ್ ಹಾಕಿದರೆ ತುಮಕೂರಿದು ಕಲ್ಪತರು ನಾಡು,
ಹ್ಮ್. ಹೌದು ಸರ್, ಶೈಕ್ಷಣಿಕ
ಭಾಳ ಶೈಕ್ಷಣಿಕ ಕ್ಷೇತ್ರ ಇದು ಅಂಥೇಳಿ ಗೊತ್ತಾಗಲಿ ಅಂತೇಳಿ ಒಂದು ಐದು ಕೋಟಿ ರೂಪಾಯಿನಲ್ಲಿ ಅಂದಾಜು ಮಾಡಿದ್ದೀವಿ. ಅದನ್ನು ದುಡ್ಡು ಇಟ್ಕೊಂಡಿದ್ದೀವಿ,
ಸ್ಮಾರ್ಟ್ ಸಿಟಿ.
ದುಡ್ಡು ಖರ್ಚಾಗಿಲ್ಲ, ದುಡ್ಡು ಇಟ್ಕೊಂಡಿದ್ದೀವಿ.
Smart city.
ಅದು ಪರ್ಮಿಷನ್ ಕೊಡಬೇಕು ಅವರು, ಅವರು ನಮ್ಮ ನ್ಯಾಷನಲ್ ಹೈವೇನವರು ಪರ್ಮಿಷನ್ ಕೊಡಬೇಕು. ಅದು ಹಿಂದೆ ಭಾಳ ಪ್ರಯತ್ನ ಮಾಡಿದೆ. ನಮ್ಮ ರೀಜನಲ್ ಆಫೀಸರ್ಸ್ ಅಂತ ಇದ್ದಾರೆ, ಡೈರೆಕ್ಟರ್ಸ್, ಅವ್ರು ಕೊಡಲಿಲ್ಲ, ಎನ್ ಎಚ್ ಐ ಎನ್ನವರು ಕೊಡಲಿಲ್ಲ, ನ್ಯಾಷನಲ್ ಹೈವೇನವರು. ಅದಕ್ಕೆ ಈಗ ನೆಕ್ಸ್ಟ್ ಲೆವೆಲಲ್ಲಿ ಕೇಂದ್ರ ಸಚಿವರನ್ನೇ ರೆಪ್ರೆಸೆಂಟ್ ಮಾಡೋಣ ಅಂತೇಳಿ ನಮ್ಮ ಸಚಿವರೇ ಇದ್ದಾರಲ್ಲ, ನಮ್ಮ ಸಚಿವರ ಮೂಲಕ, ಅದು ಅವ್ರ ಕ್ಷೇತ್ರ ಕೂಡ ಹೌದು, ಹಾಗಾಗಿ ನೀವೇ ಪರ್ಮಿಷನ್ ಮಾಡಿಸ್ಕೊಡಿಯಪ್ಪ ಅಂತೇಳಿ ನಿನ್ನೆ ದಿವಸ ಅವ್ರ ಮನೆಗೆ ಹೋಗಿ ಮನವಿ ಕೊಟ್ಟು ರಿಕ್ವೆಸ್ಟ್ ಮಾಡಿ ಬಂದಿದೆ. ಈಗ ಅವರು ನಮಗೆ ಮಾಡಿಸಿಕೊಟ್ರೆ ಒಂದು ಆರು ತಿಂಗಳಲ್ಲಿ ನಾವು ಅದನ್ನು ಆರ್ಚನ್ನು ಕಟ್ಟಬೇಕು. ಸಚಿವರಲ್ಲ ಅವರು, is our M P, so he has every right to go.
ಹ್ಮ್
ನಿನ್ನೆ ನಾನು ಅವ್ರನ್ನ ಭೇಟಿ ಮಾಡಿದ್ದೆ.
ಹ್ಮ್ ನಿಮಗೆ
ನಾನು ನಿನ್ನೆ ಅವ್ರ ಮನೆಗೆ ಹೋಗಿ ಸೌಜನ್ಯದ ಭೇಟಿ ಜೊತೆಗೆ ತಿಂಡಿ ತಿಂದಿದ್ದೀನಿ, ಆಯಿತಾ.
ಹ್ಮ್
ಆಮೇಲೆ ಭಾಳ ಮುಖ್ಯವಾಗಿ ನಾನು ಹೋಗಿದ್ದೆ ಅವ್ರ ಮನೆಗೆ, ತುಮಕೂರಿಗೆ ಒಂದು ಆರ್ಚ್ ಹಾಕಬೇಕು ಅಂತ.
ಹ್ಮ್
ಎಲ್ಲಿ ನಮ್ಮ ಟೋಲ್ ಬಿಟ್ಟು ಮುಂದಕ್ಕೆ ಬಂದರೆ ಒಂದು ಸ್ವಲ್ಪ ಆ ಬ್ರಿಡ್ಜ್ ಇದೆಯಲ್ಲ, ಓವರ್ ಬ್ರಿಡ್ಜ್ ಇದೆಯಲ್ಲ, ಆ ಅಂದಾಜು ಅಲ್ಲಿ ಅಲ್ಲಿ ಆರ್ಚು ಅಂದರೆ ದೊಡ್ಡ ಆರ್ಚು, ಸಣ್ಣ ಸುಮ್ಮನೆ ಒಂದು ಹಿಂಗೆ ಇದು ಮಾಡೋದಲ್ಲ, ದೊಡ್ಡ ಆರ್ಚು ಬರುತ್ತೆ.
ಹ್ಮ್ ಹ್ಮ್ ಅಲ್ಲಿಗೆ ಚೆನ್ನಾಗಿರುತ್ತೆ. ಹ್ಮ್
ಅದರಲ್ಲಿ ತುಮಕೂರು, ತುಮಕೂರಿಗೆ ಸ್ವಾಗತ ಅಂಥೇಳಿ ಹಾಕ್ತೀವಿ. ಯಾಕೆಂದರೆ ಈಗ ಏನಾಗಿದೆ ಅಂದರೆ, ನೀವು ಸ್ವಲ್ಪ ಸ್ವಲ್ಪ ಕಣ್ಮುಚ್ಕೊಂಡಿದ್ರೆ ಐದು ನಿಮಿಷದಲ್ಲಿ ಹೊರ್ಟೋಗಿರ್ತೀರ ತುಮಕೂರು ಬಿಟ್ಟು.
ಬೈಪಾಸ್ ಮೇಲೆ ಶಿರಾ ಕಡೆ.
ತುಮಕೂರು ಎಲ್ಲಿದೆ ಅಂತಲೇ ಗೊತ್ತಾಗಲ್ಲ. ನಾವೇ ಎಷ್ಟೋ ಸರಿ ನಾವು ಸ್ಟ್ರೈಟಾಗಿ ಹೋಗ್ಬಿಡ್ತೀವಿ ಒಂದೊಂದ್ಸತಿ ಚಿತ್ರದುರ್ಗಕ್ಕೆ, ಅಲ್ಲಿ ಇಲ್ಲಿ ಹೋಗುವಾಗ ಸ್ವಲ್ಪ ಹಿಂಗೆ ಕಣ್ಣು ಅಂಟ್ಕೊಂಡಿದ್ರೆ ಎಲ್ರಿ ಹೂ ತುಮಕೂರು ಹೋಗ್ಬಿಡ್ತಾ
ಹೌದು.
ಹೌದು ಸರ್.
ಅಂತೀವಿ. ಆ ಪರಿಸ್ಥಿತಿ ಇದೆ. ಅದಕ್ಕೆ ನಾವು ಅಲ್ಲೊಂದು ಆರ್ಚ್ ಹಾಕಿದರೆ ತುಮಕೂರಿದು ಕಲ್ಪತರು ನಾಡು, ಹಾಂ ಭಾಳ ಶೈಕ್ಷಣಿಕ ಕ್ಷೇತ್ರ ಇದು ಅಂಥೇಳಿ ಗೊತ್ತಾಗಲಿ ಅಂತೇಳಿ ಒಂದು ಐದು ಕೋಟಿ ರೂಪಾಯಿನಲ್ಲಿ ಅಂದಾಜು ಮಾಡಿದ್ದೀವಿ.
ಹ್ಮ್. ಹೌದು ಸರ್, ಶೈಕ್ಷಣಿಕ ನಾಡು.
ಅದನ್ನು ದುಡ್ಡು ಇಟ್ಕೊಂಡಿದ್ದೀವಿ,
Smart city.
ದುಡ್ಡು ಖರ್ಚಾಗಿಲ್ಲ, ದುಡ್ಡು ಇಟ್ಕೊಂಡಿದ್ದೀವಿ.
Smart city, smart city.
ಅದು ಪರ್ಮಿಷನ್ ಕೊಡಬೇಕು ಅವರು ಅವರು ನಮ್ಮ ನ್ಯಾಷನಲ್ ಹೈವೇನವರು ಪರ್ಮಿಷನ್ ಕೊಡಬೇಕು. ಅದು ಹಿಂದೆ ಭಾಳ ಪ್ರಯತ್ನ ಮಾಡಿದೆ. ನಮ್ಮ ರೀಜನಲ್ ಆಫೀಸರ್ಸ್ ಅಂತ ಇದ್ದಾರೆ, ಡೈರೆಕ್ಟರ್ಸ್, ಅವ್ರು ಕೊಡಲಿಲ್ಲ, ಎನ್ ಎಚ್ I ಎನ್ನವರು ಕೊಡಲಿಲ್ಲ, ನ್ಯಾಷನಲ್ ಹೈವೇನವರು. ಅದಕ್ಕೆ ಈಗ ನೆಕ್ಸ್ಟ್ ಲೆವೆಲಲ್ಲಿ ಕೇಂದ್ರ ಸಚಿವರನ್ನೇ ರೆಪ್ರೆಸೆಂಟ್ ಮಾಡೋಣ ಅಂತೇಳಿ ನಮ್ಮ ಸಚಿವರೇ ಇದ್ದಾರಲ್ಲ, ನಮ್ಮ ಸಚಿವರ ಮೂಲಕ, ಅದು ಅವ್ರ ಕ್ಷೇತ್ರ ಕೂಡ ಹೌದು, ಹಾಗಾಗಿ ನೀವೇ ಪರ್ಮಿಷನ್ ಮಾಡಿಸ್ಕೊಡಿಯಪ್ಪ ಅಂತೇಳಿ ನಿನ್ನೆ ದಿವಸ ಅವ್ರ ಮನೆಗೆ ಹೋಗಿ ಮನವಿ ಕೊಟ್ಟು ರಿಕ್ವೆಸ್ಟ್ ಮಾಡಿ ಬಂದಿದೆ. ಈಗ ಅವರು ನಮಗೆ ಮಾಡಿಸಿಕೊಟ್ರೆ ಒಂದು ಆರು ತಿಂಗಳಲ್ಲಿ ನಾವು ಅದನ್ನು ಆರ್ಚನ್ನು ಕಟ್ಟಬೇಕು.